Bigg Boss Kannada season ಹನ್ನೊಂದರ ಮುಕ್ತಾಯಕ್ಕೆ ಇನ್ನೇನು ಕೇವಲ ಎರಡೇ ಎರಡು ವಾರಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ನಿನ್ನೆಯ ಸಂಚಿಕೆಯಲ್ಲಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಕೊನೆಗೊಂಡಿದೆ. ಇದರಲ್ಲಿ ಯಾರು ಊಹಿಸದ ಸ್ಪರ್ಧಿ ಗೆದ್ದು ಮೊದಲ ಫೈನಲಿಸ್ಟ್ ಆಗಿದ್ದಾರೆ. ಹೌದು, ಫಿನಾಲೆ ಟಿಕೆಟ್ ಗೆದ್ದಿರುವ ಈ ಸ್ಪರ್ಧಿ ನೇರವಾಗಿ ಫಿನಾಲೆಗೆ ಎಂಟ್ರಿ ಪಡೆದಿದ್ದಾರೆ. ಈ ವಾರ ಪೂರ್ತಿ ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಿದ್ದರು. ಈ ಎಲ್ಲ ಟಾಸ್ಕ್ಗಳ ಬಳಿಕ ಅಂತಿಮವಾಗಿ ಹನುಮಂತ, ಭವ್ಯಗೌಡ, ತ್ರಿವಿಕ್ರಮ್ ಮತ್ತು Rajat ticket to finale task ಆಡಲು ಆಯ್ಕೆಯಾದರು. ಈ ನಾಲ್ವರಲ್ಲಿ ಒಬ್ಬರು ಈಗ ಫಿನಾಲೆ ಟಿಕೆಟ್ ಪಡೆದು ಮೊದಲ ಫೈನಲಿಸ್ಟ್ ಆಗಿದ್ದಾರೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ತುಂಬಾನೇ ಟಫ್ ಆಗಿತ್ತು. ರಜತ್, ಭವ್ಯ, ತ್ರಿವಿಕ್ರಮ್ ಹಾಗೂ ಹನುಮಂತ ಅವರಲ್ಲಿ ಯಾರು ಗೆಲ್ಲುತ್ತಾರೆ ಎನ್ನುವ ಕುತೂಹಲ ತೀವ್ರವಾಗಿತ್ತು. ಫಿನಾಲೆ ಟಿಕೆಟ್ ಕೊಡಲು ಅದಿತಿ ಪ್ರಭುದೇವ ಹಾಗೂ ಶರಣ್ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದರು. ಅದಿತಿ ಪ್ರಭುದೇವ ಹಾಗೂ ಶರಣ್ ಛೂಮಂತರ್ ಸಿನಿಮಾ ಪ್ರಚಾರಕ್ಕಾಗಿ ಬಂದಿದ್ದು, ಟಾಸ್ಕ್ ಗೆದ್ದ ಈ ಸ್ಪರ್ಧಿಗೆ ಫಿನಾಲೆ ಟಿಕೆಟ್ ಕೊಟ್ಟು ಅಭಿನಂದಿಸಿದ್ದಾರೆ. ಟಾಸ್ಕ್ ಏನೆಂದರೆ, ಒಂದು ಕಬ್ಬಿಣದ ಟ್ರಂಕ್ ಇಟ್ಟು ಅದಕ್ಕೆ ಬೀಗ ಹಾಕಲಾಗಿದೆ. ಅದರ ಒಳಗೆ ಟಿಕೆಟ್ ಟು ಫಿನಾಲೆ ಎಂದು ಬರೆದ ಪತಾಕೆ ಇಡಲಾಗಿದೆ. ಇದನ್ನು ಅನ್ಲಾಕ್ ಮಾಡಬೇಕು. ಇದಕ್ಕಾಗಿ ಬಲೆಯ ಮಾದರಿಯಲ್ಲಿ ಹೆಣೆದ ಹಗ್ಗದಲ್ಲಿ ಜೋತು ಬಿದ್ದ ಕೀ ತರಬೇಕು. ಬಳಿಕ ಟ್ರಂಕ್ ಅನ್ಲಾಕ್ ಮಾಡಬೇಕು. ಟಿಕೆಟ್ ಟು ಫಿನಾಲೆ ಪತಾಕೆ ತೆಗೆದುಕೊಂಡು ಬಲೆಯ ಮೇಲೆ ಹತ್ತುತ್ತಾ ಹೋಗಬೇಕು. ಅದರ ಮೇಲಿರುವ ಟಾಪ್ ಮೇಲೆ ನಿಲ್ಲಬೇಕು. ಅಲ್ಲಿ ಪತಾಕೆಯನ್ನು ಇಟ್ಟ ಬಳಿಕ ಟಾಸ್ಕ್ ಪೂರ್ಣಗೊಳ್ಳುತ್ತದೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ಯಾರು ಕಡಿಮೆ ಸಮಯದಲ್ಲಿ ಮುಗಿಸುತ್ತಾರೋ ಅವರು ಗೆಲ್ಲುತ್ತಾರೆ ಎಂದು ಬಿಗ್ ಬಾಸ್ ಹೇಳಿದ್ದರು. ಈ ಟಾಸ್ಕ್ ಅನ್ನು ಎಲ್ಲರೂ ಸಖತ್ತಾಗಿ ಆಡಿದ್ದು, ಆದರೆ ಒಬ್ಬ ಸ್ಪರ್ಧಿ ಎಲ್ಲರಿಗಿಂತ ಕಡಿಮೆ ಸಮಯದಲ್ಲಿ ಮುಗಿಸಿ ಫಿನಾಲೆ ಟಿಕೆಟ್ ಗೆದ್ದಿದ್ದಾರೆ. ಹೌದು, singer Hanumantha ticket to finale task ಗೆದ್ದು ಮೊದಲ ಫೈನಲಿಸ್ಟ್ ಆಗಿದ್ದಾರೆ. ಹನುಮಂತ ಟಾಸ್ಕ್ ಅನ್ನ ಕಡಿಮೆ ಸಮಯದಲ್ಲಿ ಮುಗಿಸಿ ಫಿನಾಲೆ ಟಿಕೆಟ್ ಪಡೆದಿದ್ದಾರೆ. ಈ ಮೂಲಕ ಅವರು ನೇರವಾಗಿ ಫಿನಾಲೆಗೆ ಎಂಟ್ರಿ ಪಡೆದಿದ್ದಾರೆ. ಅಲ್ಲದೆ ಹನುಮಂತ ಹಾಡಿನ ಮೂಲಕ ಶರಣ್ ಸರ್ ಮನಗೆದ್ದಿದ್ದಾರೆ. ಬಿಗ್ ಬಾಸ್ ಏನೆಂಬುದೇ ತಿಳಿಯದ ವ್ಯಕ್ತಿ ಇಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲಿಸ್ಟ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.